Hello my dear friends, good morning. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನನಗೆ ಒಂದನೇ ತಾರೀಕು ವಿಡಿಯೋ ಪಬ್ಲಿಷ್ ಮಾಡೋದಿರ್ಲಿಲ್ವಲ್ಲ, ಹಾಗಾಗಿ ಇವತ್ತು ವಿಶ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಅಷ್ಟೈಶ್ವರ್ಯಗಳು ಪ್ರಾಪ್ತಿ ಮಾಡಲಿ ಆ ಭಗವಂತ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಂಗಳೂರಲ್ಲಿ ಮನೇಲಿ ಇದ್ದು ಇದ್ದು ಮತ್ತು ಮನೆ ಕೆಲಸಗಳು ಮಾಡಿ ಮಾಡಿ ಬೇಜಾರಾಗಿ ಮೈಂಡ್ ಫ್ರೆಶ್ ಮಾಡ್ಕೋಬೇಕು, ಯಾವುದಾದ್ರೂ ಜಾಗ ಇದೆಯಾ ಅಂತಂದರೆ ನನಗೆ ನನ್ನ ಹಸ್ಬೆಂಡ್ ಮನೆಗೆ ಹೋಗೋಕ್ಕೆ ಇಷ್ಟಪಡ್ತೀನಿ. ಹಾಗೇ ಆ ಮನೆ ದಸರಾ ಹಬ್ಬದಲ್ಲಿ ಕ್ಲೀನ್ ಮಾಡಿದ್ದು. ಅಜ್ಜಿ ತಾತ ಬಾಳಿ ಬದುಕಿರೋ ಮನೆ ಅಲ್ವಾ, ಸುಮಾರು ದಿನ ಎರಡು ಮೂರು ತಿಂಗಳು ಕ್ಲೀನ್ ಮಾಡಿಲ್ಲ ಅಂದರೆ ಮನ್ಸಿಗೆ ಸಮಾಧಾನ ಆಗೋಲ್ಲ. ಹಾಗಾಗಿ ಮನೆ ಕ್ಲೀನ್ ಮಾಡ್ದಂಗೂ ಆಗುತ್ತೆ. ಹಾಗೆ ಒಂದೆರಡು ದಿನ, ಎರಡು ದಿನ ಅಲ್ಲ, ಸ್ಯಾಟರ್ಡೆ ಹೋಗಿ ಸಂಡೇ ಇದ್ದು ಮಂಡೇ ಬಂದುಬಿಟ್ವಿ. ಒಂದಿನ ಅಷ್ಟೇ ಮೈಂಡ್, ಒಂದಿನ ಇದ್ರೂ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಹಾಗಾಗಿ ಊರಿಗೆ ಬಂದು ಇವಾಗ ಸೋಮವಾರ ರಿ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಶಿರಾದ ಹತ್ರ ಪಾಕಶಾಲೆ ಹೋಟೆಲ್ ಹತ್ರ ನಿಲ್ಲಿಸಿದ್ರು. ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೆ ಅವರು ಅಶ್ವಥ್ ಅವ್ರ ಮಗ ಕೂಡ ಬಂದರು. ಅವರು ಬಿಗ್ ಬಾಸ್ಗೆಲ್ಲ ಬಂದಿದ್ರಲ್ವ, ನಾನು ಒಂದು ಕ್ವಶನ್ ಕೇಳೋಣ ಅಂತ ಅಂದ್ಕೊಂಡೆ ಅವ್ರನ್ನ. ಬಿಗ್ ಬಾಸಲ್ಲಿ ಸ್ಕ್ರಿಪ್ಟ್ ಎಲ್ಲ ನಡೆಯುತ್ತೆ ಅಂತೇಳಿ ಹೇಳ್ತಾರೆ, ಅದು ನಿಜನಾ ಸರ್ ಅಂತ ಕೇಳೋಣ ಅಂತ ಅಂದ್ಕೊಂಡೆ. ಅಲ್ಲಿ ರಶ್ ಇದ್ದಿದ್ದು ನೋಡಿ ಕ ಮುಂದೆ ಕಾಮತ್ಗೆ ಹೋಗೋಣ ಬನ್ನಿ ಅಂತೇಳಿ ಇವರು ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಅದಕ್ಕೋಸ್ಕರ ನಾನು ಅವರನ್ನು ಮಾತಾಡ್ಸೋಕ್ಕಾಗಲಿಲ್ಲ. ಹಾಗೆ ಒಂದು ಕ್ಲಿಪ್ಪಿಂಗ್ ಮಾಡಿಕೊಂಡೆ ಅಷ್ಟೇ. ತುಂಬಾ ರಶ್ ಇತ್ತು. ಹಾಗಾಗಿ ಕಾಮತ್ಗೆ ಬಂದು ಊಟ ಮಾಡಿಕೊಂಡು ಮನೆ ಬರೋಷ್ಟೊತ್ತಿಗೆ ನನ್ನ ಹೆಲ್ತೆಲ್ಲ ಹಾಳಾಗೋಯ್ತು. ಡೈಜೆಷನ್ನೇ ಆಗಲಿಲ್ಲ. ಇವರು ಸೌತ್ ಇಂಡಿಯನ್ ಮೀಲ್ ತೊಗೊಂಡಿದ್ರು, ನಾನು ಮತ್ತು ನನ್ನ ಮಗಳು ನಾರ್ತ್ ಇಂಡಿಯನ್ ಮೀಲ್ ತೊಗೊಂಡಿದ್ವಿ. ಹಾಗಾಗಿ ಅದು ಫುಡ್ ಅಂದರೆ ಏನು ಡೈಜೆಷನ್ ಆಗಲೇ ಇಲ್ಲ ನನಗೆ, ಆರೋಗ್ಯನೇ ಹಾಳಾಯಿತು ಅಂತ ಹೇಳ್ಬೋದು. ಇನ್ನು ತರ್ಟಿ ಫಸ್ಟು ಇದು ಏನು ನಾವು ನೈಟೆಲ್ಲ ಒಂದು ಹನ್ನೆರಡು ಗಂಟೆವರೆಗೂ ಎದ್ದಿದ್ದೆ, ಆದರೆ ವೀಡಿಯೋ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ. ಇನ್ನು ಬುಧವಾರ ಬೆಳಗ್ಗೆ ಟಿಫನ್ಗೆ ಅಂತೇಳಿ ನ್ಯೂ ಇಯರ್ ದಿನ ಸೋರೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದನ್ನು ಕೂಟ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ಇದು ಪಲ್ಯ ಮಾಡಿಬಿಟ್ಟು ಇದು ಬೇಗ ಆಗ್ಬಿಡುತ್ತೆ ಸಿಂಪಲ್ ಪಲ್ಯ ಅಂತ ಅಂದ್ಬಿಟ್ಟು ಸೋರೆಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಕಡಾಯಿಗೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈ ಎಣ್ಣೆ ಇದು ಕೋಲ್ಡ್ ಪ್ರೆಸ್ಡ್ ಆಯಿಲು, ಅದಕ್ಕೋಸ್ಕರ ನೊರೆ ಬರ್ತಾಯಿದೆ. ಸನ್ಫ್ಲವರ್ ಆಯಿಲು ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕರಿಬೇವು ಎಲ್ಲ ಹಾಕಿ ಇವಾಗ ಸೋರೆಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ನಲ್ವ, ಸೊ ಇವಾಗ ಸಣ್ಣದಾಗಿ ಕಟ್ ಮಾಡಿರೋಂಥ ಸೋರೆಕಾಯಿನ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಇದು ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಸಿಂಪಲ್ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ. ನೀರು ಹಾಕೋದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನಾನು ಒಂದು ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಒಂದು ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕಿ ಬೇಯಲಿಕ್ಕಿಟ್ಟಿದ್ದೆ. ಇವಾಗ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಇದು ಅರಿಶಿನ ಅವಲೇ ಹಾಕಿದ್ನಲ್ವ, ಅಚ್ಕಾರದ ಪುಡಿ ಧನಿಯಾ ಪುಡಿ ಹಾಕಿ ಒಂದು ಸ್ವಲ್ಪ ಇನ್ನೂ ನೀರು ಕಡಿಮೆ ಇತ್ತು, ಇನ್ನೂ ಸೋರೆಕಾಯಿ ಬೆಂದಿರಲಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇವಾಗ ಆ ಕಡೆ ಪಲ್ಯ ಪಲ್ಯ ಮಾಡೋದಕ್ಕೆ ಇಟ್ಕೊಂಡು ಈ ಕಡೆ ಚಪಾತಿ ಕೂಡ ಲಟ್ಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನನ್ನ ಹತ್ರ ಚಪಾತಿ ಒತ್ತೋ ಕಲ್ಲುಗಳು ಸುಮಾರು ಒಂದು ಮೂರು ನಾಲ್ಕು ಮಾ ನಮ್ಮಮ್ಮ ಒಂದು ಕೊಟ್ಟಿದ್ದೀನಿ, ಮನೇಲಿ ಇನ್ನೂ ಎರಡಿದೆ, ಎರಡಲ್ಲ ಇನ್ನೂ ಮೂರಿದೆ. ಆದರೂ ಯೂಸ್ ಮಾಡಲ್ಲ ಕಲ್ಲುಗಳ. ಹೆಂಗೆ ಹೇಗೂ ನಾವು ತರಕಾರಿ ಹೆಚ್ಚಿರೋ ಕಟಿಂಗ್ ಬೋರ್ಡೇ ಇರುತ್ತಲ್ವ, ಇನ್ನೊಂದು ಸೈಡ್ಗೆ ನಾನು ಚಪಾತಿ ಕೂಡ ಲಟ್ಟಿಸ್ಕೊಬಿಡ್ತೀನಿ, ಸುಮ್ಮನೆ ಎಲ್ಲದನ್ನೂ ಯಾಕೆ ತೊಳೆಯೋದು ಅಂತ ಅಂದ್ಬಿಟ್ಟು. ಸೊ ಈಗ ಪಲ್ಯ ಬೆಂದಿದೆ. ಲಾಸ್ಟ್ಗೆ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಗರಂ ಮಸಾಲ ಹಾಕಿದರೆ ಯಮ್ಮಿ ಯಮ್ಮಿ ಆಗಿರೋಂಥ ಸಿಂಪಲ್ ಸೋರೆಕಾಯಿ ಪಲ್ಯ ರೆಡಿ ಆಯಿತು. ಒಂದೊಂದು ಸಿಂಪಲ್ ಪಲ್ಯಗಳು ತುಂಬಾ ಟೇಸ್ಟ್ ಕೊಡುತ್ತಲ್ವ. ಸೊ ಇದಂತೂ ತುಂಬಾ ಚೆನ್ನಾಗಿತ್ತು, ಟ್ರೈ ಮಾಡಿ. ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಇಷ್ಟೇ, ಇನ್ನೇನಿಲ್ಲ. ಮತ್ತು ಒಂದು ಸ್ವಲ್ಪ ಜ ಬೆಳ್ಳುಳ್ಳಿನ ಜಜ್ಜಾಕಬೇಕು, ಆ ಕ್ಲಿಪ್ಪಿಂಗ್ಸ್ ಕೂಡ ಮಿಸ್ ಆಗಿದೆ. ಸೊ ಆ ಬೆಳ್ಳುಳ್ಳಿನೇ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೋರೆಕಾಯಿ ಬೇಯುತ್ತಲ್ವ, ಆ ಟೈಮಲ್ಲಿ ಬೆಳ್ಳುಳ್ಳಿನ ಜಜ್ಜಾಕೋದ್ರಿಂದ ಆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಟಿಫನ್ ಎಲ್ಲ ಮಾಡಿಟ್ಟು ನಾನು ಒಂದು ಸ್ವಲ್ಪ ತರಕಾರಿಗಳೆಲ್ಲ ತರೋದಕ್ಕೆ ಅಂತ ಹೋದೆ. ಇಲ್ಲಿ ನೋಡ್ತಾ ಇರ್ಬೋದು ಐನೂರ ಅರವತ್ತೊಂದು ರೂಪಾಯಿ ಆಗಿದೆ ಚಿಕ್ಕ ಬ್ಯಾಗ್ ತರಕಾರಿ. ಮೊದಲೆಲ್ಲ ನಾವು ಒಂದು ಇನ್ನೂರು ಮುನ್ನೂರು ರೂಪಾಯಿ ಅಂದರೆ ಯಾವ ಟೈಮಲ್ಲಿ ಅಂದರೆ ಎರಡು ಸಾವಿರದ ಹನ್ನೊಂದು ಹನ್ನೆರಡು ಹದಿಮೂರು ಟೈಮಲ್ಲಿ ಒಂದು ಬ್ಯಾಗ್ ತೊಗೊಂಡೋಗಿ ಒಂದು ಐನೂರು ರೂಪಾಯಿ ತರಕಾರಿ ತರ್ತೀನಿ ಅಂತಂದರೆ ತೊಗೊಂಡು ಬರೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ವೆಯ್ಟು ಇರ್ತಾಯಿತ್ತು, ಅಷ್ಟು ತರಕಾರಿ ಬರ್ತಾಯಿತ್ತು. ಆವಾಗ ನಾವು ಬನಶಂಕರಿ ಹತ್ರ ಮಾರ್ಕೆಟ್ಗೆ ಹೋಗ್ತಾಯಿದ್ವಲ್ವ, ಆವಾಗ ಒಂದು ಇನ್ನೂರೈವತ್ತು ರೂಪಾಯಿ ಮುನ್ನೂರ ಮುನ್ನೂರು ರೂಪಾಯಿ ತರಕಾರಿ ಹಿಡ್ಕೊಂಡು ಬರೋಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ತರಕಾರಿ ಬರ್ತಾಯಿತ್ತು. ಈಗ ಒಂದು ಐನೂರು ರೂಪಾಯಿ ಕೊಟ್ಟರೆ ಚಿಕ್ಕ ಬ್ಯಾಗಲ್ಲಿ ಇಷ್ಟೇ ಇಷ್ಟು ತರಕಾರಿ ಬರುತ್ತೆ, ಅಷ್ಟೊಂದು ಕಾಸ್ಟ್ಲಿ ಆಗಿದೆ ಇತ್ತೀಚೆಗಂತ ಅಲ್ವಾ. ತೊಗರಿಕಾಯಿ ಕೂಡ ತಂದಿದ್ದೆ. ತೊಗರಿ ಕಾಳೆಲ್ಲ ಸುಲ್ಕೊಂಡು ಹಾಗೆ ಮೇಲ್ಗಡೆ ಟೆರೆಸ್ ಮೇಲೆ ಚಪ್ರದ ಅವರೆಕಾಯಿ ಗಿಡ ಹಾಕಿದ್ವಲ್ಲ, ಅದರಲ್ಲಿ ಒಂದು ನೂರು ಗ್ರಾಮ್ ಅಷ್ಟು ಚಪ್ರದ ಅವರೆಕಾಯಿ ಸಿಕ್ಕಿತ್ತು. ಅದನ್ನೆಲ್ಲ ಹಾಕಿ ಸಾರು ಮಾಡಿ ಮಧ್ಯಾಹ್ನ ಊಟ ಮುಗಿಸಿ ರೆಸ್ಟ್ ಮಾಡಿ ಟೀ ಎಲ್ಲ ಕುಡ್ಕೊಂಡು ಎರಡು ಕೆಲಸದ ಮೇಲೆ ಉತ್ತರಳ್ಳಿಗೆ ಬಂದಿದ್ದೆ. ಇದು ಬ್ಲೌಸು ಸ್ಟಿಚಿಂಗ್ಗೆ ಕೊಡಬೇಕಾಗಿತ್ತು, ಆಮೇಲೆ ಬಟ್ಟೆ ಶಾಪಿಂಗ್ ಮಾಡಬೇಕಾಯಿತು. ಹೊಸ ವರ್ಷಕ್ಕೆ ವರ್ಷ ಬಟ್ಟೆ ಶಾಪಿಂಗ್ ಮಾಡಿರಲಿಲ್ಲ. ಈ ಡ್ರೆಸ್ಸು ನನಗೆ ಅರ್ಚನಾ ಅವ್ರು ಕಳಿಸ್ಕೊಟ್ಟಿದ್ರಲ್ಲ, ಈ ವರ್ಷ ನ್ಯೂ ಇಯರ್ಗೆ ಇದನ್ನೇ ಹಾಕ್ಕೊಂಡೆ. ಹಾಗೇ ಇವಾಗ ಬಟ್ಟೆ ಶಾಪಿಂಗ್ ಮಾಡ್ತಾ ಇರೋದು ನನ್ನ ಸಂಪಾದನೆಯಿಂದ. ಸೊ ಏನು ಎಲ್ಲಿಂದ ಸಂಪಾದನೆ ಮಾಡಿದ್ರಿ ಅಂದರೆ ಯೂಟ್ಯೂಬಿಂದನಾ ಅಂತ ಅಂದರೆ ಅಲ್ಲ, ನಾನೊಂದು ಚಿಕ್ಕದಾಗಿ ಬಿಸ್ನೆಸ್ ಶುರು ಮಾಡಿದ್ದೀನಿ, ಚಿಕ್ಕದಾಗಿ ಮಾರ್ಕೆಟ್ ಸಿಕ್ಕಿದೆ. ತಾಯಿ ಅನ್ನಪೂರ್ಣೇಶ್ವರಿ ಅಮ್ಮನ ಆಶೀರ್ವಾದದಿಂದ ಈ ಚಿಕ್ಕ ಬಿಸ್ನೆಸ್ಸು ಸ್ಟಾರ್ಟ್ ಆಗಿದೆ. ನನಗೆ ಭಯ ಇತ್ತು ಹೊರ್ನಾಡ್ಗೆ ಹೋದಾಗ, ನನ್ನ ಏನೋ ವೆಸ್ಟರ್ನ್ ಡ್ರೆಸ್ ಹಾಕ್ಕೊಂಡಿದ್ನಲ್ಲ, ಸ್ಯಾಟಿಸ್ಫೈ ಇರಲಿಲ್ಲ. ಆದರೂ ಕೂಡ ಹೋಗಿ ಬಂದಿದ್ದಕ್ಕೆ ತಾಯಿ ಅನ್ನಪೂರ್ಣೇಶ್ವರಿ ಅಮ್ಮ ಆಶೀರ್ವಾದ ಮಾಡಿದ್ದಾರೆ. ಚಿಕ್ಕದಾಗಿ ಬಿಸ್ನೆಸ್ ಶುರು ಶುರು ಮಾಡಿದ್ದೀನಿ. ಅದಕ್ಕೆ ಮಾರ್ಕೆಟ್ ಕೂಡ ಚಿಕ್ಕದಾಗಿ ಶುರು ಸಿಕ್ಕಿದೆ. ಆ ದುಡ್ಡಿಂದಲೇ ನಾನು ಈ ವ ಈ ವರ್ಷ ಹೊಸ ವರ್ಷಕ್ಕೆ ಬಟ್ಟೆ ಶಾಪಿಂಗ್ ಮಾಡಿದ್ದು. ಆ ಬಟ್ಟೆ ಯಾವ್ಯಾವ ಬಟ್ಟೆ ತೊಗೊಂಡಿದ್ದೆ ಅಂತೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇನ್ನು ಇದು ಗುರುವಾರ ಬೆಳಗ್ಗೆ ಗುರುವಾರ ಬೆಳಗ್ಗೆ ಟಿಫನ್ಗೆ ನಾನು ಟೊಮೊಟೊ ಬಾತ್ ಮಾಡಿಬಿಟ್ಟು ಇವಾಗ ಕೆಳಗಡೆ ಬಂದು ಗೇಟ್ ಹತ್ರ ಎಲ್ಲ ಕಸ ಗುಡಿಸ್ಬಿಟ್ಟು ಗೇಟ್ಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಮೇಲ್ಗಡೆ ಬಂದು ಇವಾಗ ಮನೆ ಕಸ ಗುಡಿಸ್ಕೊತಾ ಇದ್ದೀನಿ. ಇನ್ನೂ ತುಂಬ ದೊಡ್ಡದಾಗಿ ನನಗೆ ಮಾರ್ಕೆಟ್ ಸಿಗುತ್ತೆ. ಆದರೆ ಲೈಸೆನ್ಸು ನಮ್ಮದೇ ಆದಂಥ ಬ್ರ್ಯಾಂಡು ಮಾಡಬೇಕಂದ್ರೆ ಲೈಸೆನ್ಸ್ ಬೇಕಲ್ವ, ಹಾಗಾಗಿ ನೋಡೋಣ ಮುಂದೆ ಅಂತೇಳಿ ಅಂದ್ಕೊಂಡು ಲೈಸೆನ್ಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಏನು ಬಿಸ್ನೆಸ್ಸು ಏನು ಅಂತೇಳಿ ನಾನು ನಂದು ಅದೇನು ಲೈಸೆನ್ಸ್ ಬಂದು ಬಿಸ್ನೆಸ್ ಶುರುವಾದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಪುಷ್ಪಾಂಜಲಿ ಅವ್ರ ಹತ್ರನೂ ಈ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ, ಅವರು ಕೂಡ ಹೇಳಿದ್ರು. ಮತ್ತು ನಿಮ್ಮ ನಿಮ್ಮ ಚಾನಲಲ್ಲಿ ಶೇರ್ ಮಾಡ್ಕೊಳ್ಳಿ ಪದ್ಮ, ನಿಮಗೆ ಎಲ್ಪ್ ಆಗ್ಬೋದು ಅಂತೇಳಿ ಅವರು ಹೇಳಿ ಮತ್ತು ಏನು ನನಗೆ ವಿಶ್ ಕೂಡ ಮಾಡಿದ್ರು. ಸೊ ಅದು ಅದೇ ಲೈಸೆನ್ಸ್ ಬಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಏನು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಏನು ಎತ್ತ ಅಂತ ಅಂದ್ಬಿಟ್ಟು. ವರ್ಕಿಂಗ್ ವುಮೆನ್ಸ್ಗಂತೂ ತುಂಬಾ ಎಲ್ಪ್ ಆಗುತ್ತೆ. ಅವ್ರ ಆರೋಗ್ಯ ಕೂತ್ಕೊಂಡು ಜಾಗದಲ್ಲೇ ಅವರು ಆರೋಗ್ಯನ ಕಾಪಾಡ್ಕೊಳ್ಬೋದು. ಅಂತಹ ಬಿಸ್ನೆಸ್ ನಾನು ಮಾಡ್ತಾಯಿದ್ದೀನಿ. ಅದು ಬಿಸ್ನೆಸ್ಗೆ ಏನು ಮಾರ್ಕೆಟಿಂಗ್ ಚೆನ್ನಾಗಿತ್ತಂದರೆ ನಾನು ಈ ಬಿಸ್ನೆಸ್ನ ಆದಷ್ಟು ಬೇಗ ಶುರು ಮಾಡ್ಕೊತೀನಿ. ಸೊ ಏನು ಮಾಡ್ತೀನಿ ಏನು ಅಂತ ಮಾಡಿ ಶುರು ಮಾಡಿದಾಗ ನಿಮ್ಮ ಜೊತೆ ಎಲ್ಲ ಈ ಥರ ಮಾಡ್ತಾಯಿದ್ದೀನಿ ಅಂತೇಳಿ ಶೇರ್ ಮಾಡ್ಕೊತೀನಿ. ಸಂಜೆ ಪೂಜೆ ಮಾಡಬೇಕಾಗಿತ್ತು ನಾನು, ಯಾಕೆಂದರೆ ನಾಲ್ಕು ಬಾತ್ರೂಮ್ ತೊಳ್ಕೊಬೇಕು, ಹಾಗೇ ಇದು ಫ್ರಿಜ್ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಹಾಗೆ ದೇವ್ರ ಮನೆ ಎಲ್ಲ ಫೋಟೋಸೆಲ್ಲ ತೊಳ್ಕೊಬೇಕು, ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕು. ಸಂಜೆ ಪೂಜೆ ಮಾಡೋಣ ಅಂತೇಳಿ ಇವಾಗ ಬೆಳಗ್ಗೆನೇ ಕಸ ಎಲ್ಲ ಗುಡಿಸ್ಬಿಟ್ಟು ನಾನು ಇವಾಗ ಹೊಸ್ಲಿಗೆ ಎಲ್ಲ ಆಗ ಅರಿಶಿನ ಇಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಇವಾಗ ರಂಗೋಲಿನ ಹಾಕ್ತಾಯಿದ್ದೀನಿ. ಸಂಜೆವರೆಗೂ ಹೊಸ್ಲನ್ನ ನೋಡೋಕ್ಕಾಗಲ್ಲಲ್ಲ, ಹಾಗಾಗಿ ಇವಾಗ ನಾನು ಹೊಸ್ಲನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಗಿನ ಪೂಜೆ ಮಾಡೋದೇನಾದರೂ ಇತ್ತಂದರೆ ನಾನು ಸ್ನಾನ ಮಾಡ್ಕೊಂಡ್ಬಂದು ಅದೇ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಪೂಜೆ ಮಾಡ್ತೀನಿ. ಸಂಜೆ ಪೂಜೆ ಮಾಡೋದೇನಾದ್ರು ಇತ್ತಂತಂದರೆ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲನ್ನ ತೊ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ರಂಗೋಲಿನ ಹಾಕ್ತಾಯಿದ್ದೀನಿ. ಇವತ್ತು ಕೆಲಸ ಜಾಸ್ತಿ ಇದರಿಂದ ಸಂಜೆ ಗುರುವಾರ ಸಂಜೆ ರಾಯರಿಗೆ ಪೂಜೆ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಬಿಡೋಣ ಅಂತೇಳಿ ಇವಾಗ ಇಲ್ಲಿ ಹೊಸ್ಲು ಕೂಡ ರಂಗೋಲಿ ಹಾಕಿ ತುಳಸಿ ಕಟ್ಟೆಗೂ ಕೂಡ ರಂಗೋಲಿಯನ್ನು ಈ ರೀತಿಯಾಗಿ ಹಾಕಿದ್ದೀನಿ. ಮನೆ ಕಸ ಎಲ್ಲ ಗುಡಿಸಿ ಅದಾದಮೇಲೆ ಹೊಸ್ಲು ಎಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಅದಾದಮೇಲೆ ಬೆಳಗ್ಗೆನೇ ಎಂಟು ಗಂಟೆಯಲ್ಲಿ ಬಟ್ಟೆ ವಾಶ್ಗೆ ಹಾಕಿದ್ದೆ. ಬಿಸಿಲು ಚೆನ್ನಾಗಿತ್ತಲ್ವ, ಮಧ್ಯಾಹ್ನದಷ್ಟೊತ್ತಿಗೆ ಬಟ್ಟೆ ಒಣಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇವಾಗ ಈ ಬಟ್ಟೆ ತಗೊಂಡು ಒಣಗಾಕ್ ಒಣಗಾಕೋಕ್ಕೂ ಮುಂಚೆ ಬೆಡ್ ಸ್ಪ್ರೆಡ್ ಇತ್ತು, ಅದನ್ನು ಕೂಡ ವಾಶ್ಗೆ ಹಾಕಿ ಇವಾಗ ಬಟ್ಟೆನ ಒಣಗಾಕ್ತಾಯಿದ್ದೀನಿ. ಬೇಗನೆ ಒಣಗಾಕಿದ್ರೆ ಒಂದು ಗಂಟೆ ಅಷ್ಟೊತ್ತಿಗೆ ಆರ್ಕೊತವೆ ಅಂತ. ಈ ಪಕ್ಕದ ಮನೇಲಿ ಶೀಟ್ ಹಾಕ್ಸಿದಾರಲ್ವ, ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ನೆರಳು ಬಂದುಬಿಡುತ್ತೆ ನಮ್ಮ ಕಡೆ. ಬಟ್ಟೆ ನೆರಳಲ್ಲಿ ಇರ್ತವೆ, ಅದಕ್ಕೋಸ್ಕರ ಬಿಸಿಲಲ್ಲಿ ಒಣಗಲಿ ಅಂತೇಳಿ ಬೆಳಗ್ಗೆ ಬೇಗನೆ ವಾಶ್ಗೆ ಹಾಕಿದ್ದೆ, ಇವಾಗ ಒಣಗಾಕ್ತಾಯಿದ್ದೀನಿ. ಇನ್ನೊಂದು ರೌಂಡು ಬೆಡ್ ಸ್ಪ್ರೆಡ್ ಎಲ್ಲ ಆಗೋಷ್ಟೊತ್ತಿಗೆ ಒಂದು ಹತ್ತು ಹತ್ತುವರೆ ಆಗುತ್ತೆ ಅಂತೇಳಿ ವಾಶ್ಗೆ ಹಾಕಿದ್ದೀನಿ. ಬಟ್ಟೆ ವಾಶ್ಗೆ ಹಾಕಿ ನಾನು ಹಾಗೆ ಬಂದು ಒಂದು ಸ್ವಲ್ಪ ಗಿಡಗಳ ಹೂವು ಎಲ್ಲ ನೋಡ್ತಾಯಿದ್ದೀನಿ. ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ, ಕೆಲಸಗಳು ಮಾಡ್ತಾನೇ ಇರ್ತೀವಲ್ವ, ಬಂದು ಗಿಡಗಳೆಲ್ಲ ನೋಡಿದಾಗ ಖುಷಿ ಅನಿಸುತ್ತೆ. ಇಲ್ಲಿ ರೋಸಾ ಗಿಡಕ್ಕೆ ನೋಡ್ತಾ ಇರ್ಬೋದು, ರೋಗ ಬಂದಿದೆ, ಏನೋ ಹುಳನೋ ಏನೋ ತಿನ್ಕೊಂಡ್ಬಿಟ್ಟಿದೆ. ಎಷ್ಟು ಚೆನ್ನಾಗಿರೋ ರೋಸಾ ಹೂವನ ಈ ಈ ರೀತಿಯಾಗಿ ಎಲ್ಲ ಕಚ್ಚಿ ಕಚ್ಚಿ ತಿಂದ್ಬಿಟ್ಟಿದೆ. ಸೊ ಆ ಗಿಡಗಳೆಲ್ಲ ನೋಡಿ ಇವಾಗ ಮತ್ತೆ ಕೆಳಗಡೆ ಹೋದೆ. ನಾನು ಕೆಳಗಡೆ ಹೋಗೋಷ್ಟೊತ್ತಿಗೆ ಬೆಡ್ ಸ್ಪ್ರೆಡ್ ವಾಶ್ಗೆ ಹಾಕಿದ್ನಲ್ವ, ಪವರ್ ಕರೆಂಟ್ ಹೋಯಿತು. ಕರೆಂಟ್ ಹೋಗಿ ಸುಮಾರು ಹೊತ್ತಿಗೆ ಬಂತು. ಹಾಗಾಗಿ ಮಧ್ಯಾಹ್ನ ಒಂದು ಎರಡು ಎರಡು ಗಂಟೆಯಲ್ಲಿ ಬಂದು ಇವಾಗ ಬೆಡ್ ಸ್ಪ್ರೆಡ್ ಒಣಗಾಕೋಣ ಅನ್ನೋಷ್ಟೊತ್ತಿಗೆ ನೋಡ್ತಾ ಇರ್ಬೋದು, ಆವಾಗಲೇ ನೆರಳು ಬಂದಿದೆ, ಬಿಸಿಲೇ ಇಲ್ಲ. ಸರಿ ಇನ್ನೇನು ಮಾಡೋದು, ವಾಶ್ಗೆ ಹಾಕಿದ್ನಲ್ವ ಅಂತೇಳಿ ಒಣಗಾಕ್ತಾಯಿದ್ದೀನಿ. ಗುರುವಾರ ಅಂತೂ ಅದೆಷ್ಟು ಗಾಳಿ ಇತ್ತು ಅಂತಂದರೆ ನನಗೆ ಟೆರೆಸ್ ಮೇಲೆ ಬಂದು ಕೆಳಗಡೆ ಗಾಳಿಗೆಲ್ಲ ಓಡಾಡಿ ಓಡಾಡಿ ಗಂಟಲೆಲ್ಲ ಥ್ರೋಟ್ ಇನ್ಫೆಕ್ಷನ್ ಥರ ಆಗೋಗ್ಬಿಟ್ಟಿದೆ, ಕೆಮ್ಮು ಕೆಮ್ಮು ಶುರು ಆಗಿಬಿಟ್ಟಿದೆ. ಅಷ್ಟೊಂದು ಗಾಳಿ ಇರುತ್ತೆ. ಈ ಆಷಾಢ ಮಾಸದಲ್ಲಿ ಏನು ಗಾಳಿ ಇರುತ್ತೋ ಆ ರೀತಿ ಇರುತ್ತೆ ಈ ಚಳಿಗೆ, ಅಂದರೆ ಈ ಜನವರಿ ಡಿಸೆಂಬರ್ ತಿಂಗಳಲ್ಲಿ. ಆಮೇಲೆ ಸಮ್ಮರ್ ಸ್ಟಾರ್ಟ್ ಆಯ್ತಂದರೆ ಒಂದೇ ಒಂಚೂರು ಗಾಳಿ ಇರೋಲ್ಲ. ಈ ಟೈಮಲ್ಲಿ ಮಾತ್ರ ಚೆನ್ನಾಗಿ ಬೀಸೋಗುತ್ತೆ. ಎಷ್ಟು ಬಟ್ಟೆ ಒಣಗಾಕೋಕ್ಕೂ ಆಗೋಲ್ಲ, ಅಷ್ಟೊಂದು ಗಾಳಿ ಇರುತ್ತೆ. ಹಾಕಿದ ತಕ್ಷಣವೇ ಕ್ಲಿಪ್ ಹಾಕಬೇಕು, ಅಷ್ಟು ಒಂದು ಗಾಳಿ ಇರುತ್ತೆ.
ಈ ಗಾಳಿಗೇನಾದರೂ ಸ್ವಲ್ಪ ಟೆರೆಸ್ ಮೇಲೆ ಇತ್ತು ಅಂತಂದರೆ ಫೀವರ್ ಅಂತೂ ಪಕ್ಕಾ ಬಂದ್ಬಿಡುತ್ತೆ. ಗುರುವಾರ ಅಂತೂ ಎಷ್ಟೊಂದು ಕೆಲಸಗಳು ಇತ್ತು. ಹಾಗಾಗಿ ಇವಾಗ ಬೆಡ್ಶೀಟ್ ಒಣಗಾಕಿ ಬಂದು ಮಧ್ಯಾಹ್ನ ಫ್ರಿಜ್ಜು ಕ್ಲೀನ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಡುಗೆ ಏನು ಮಾಡೋಕ್ಕೋಗಲಿಲ್ಲ. ಬೆಳಗ್ಗೆ ಟೊಮೆಟೊ ಬಾತ್ ಇತ್ತಲ್ವ, ಯಜಮಾನ್ರು ಕೂಡ ಇರಲಿಲ್ಲ. ಹಾಗಾಗಿ ಅದನ್ನೇ ಒಂದು ಮೂರು ಜನ ಮೂರು ಜ ಇಬ್ರಿಗಾಗಿತ್ತು. ಹಾಗಾಗಿ ನಾನು ಮತ್ತು ನನ್ನ ಮಗಳು ತಿಂದ್ಕೊಂಡ್ವಿ. ಮಗನಿಗೆ ವೈಟ್ ರೈಸ್ ಇತ್ತು, ಅದರಲ್ಲಿ ಪುಳಿಯೋಗರೆ ಮಾಡಿಕೊಟ್ಟೆ ಅವನಿಗೆ. ಇವಾಗ ಫ್ರಿಜ್ಜನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬುಧವಾರ ತಂದಿದ್ದ ತರಕಾರಿ ಅಲ್ಲೇ ಇತ್ತು. ರಾತ್ರಿ ಬುಧವಾರ ರಾತ್ರಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡ್ರೆ ಬಿಗ್ ಬಾಸ್ ನೋಡ್ಕೊತ ಸುಮ್ಮನಾಗ್ಬಿಟ್ಟೆ. ನೈಟ್ ಟೈಮು ಈ ಫ್ರಿಜ್ಜನ್ನೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ಚಳಿ ಅಲ್ವಾ. ಹಾಗಾಗಿ ಇವಾಗ ಗುರುವಾರ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಇವಾಗ ಫ್ರಿಜ್ಜನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಜೋಡಿಸ್ಕೋಬೇಕಾಗಿತ್ತು, ಹಾಗಾಗಿ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಿಬಿಡೋಣ ಫ್ರಿಜ್ಜು ಅಂತ ಹೇಳ್ಬಿಟ್ಟು ಇವಾಗ ಡೀಪ್ ಡೀಪಾಗೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ವಾರಕ್ಕೊಂದ್ಸಲ ಬಟ್ಟೆ ತೊಗೊಂಡು ಒರೆಸ್ತಾ ಇರ್ತೀನಿ. ಈ ಥರ ಡೀಪ್ ಕ್ಲೀನಿಂಗ್ ಮಾಡಬೇಕು ಅಂತಂದರೆ ಒಂದು ಒಂದೂವರೆ ಎರಡು ತಿಂಗ್ಳಿಗೆ ಒಂದು ಸಲ ಡೀಪ್ ಕ್ಲೀನಿಂಗ್ ಮಾಡ್ತಾಯಿರ್ತೀನಿ. ಸೊ ನೀಟಾಗಿರುತ್ತೆ ಅಂತ ಅಷ್ಟೇ. ತರಕಾರಿ ಎಲ್ಲ ಜೋಡಿಸ್ಕೋಬೇಕಾಗಿತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಎಲ್ಲ ಗಲೀಜು ಗಲೀಜು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಇವಾಗ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಶಶಿ ಅವರು ನನಗೆ ಕಮೆಂಟ್ ಮಾಡಿದರು, ಜಾನ್ ಫಸ್ಟ್ಗೆ ನನ್ನ ಬ್ರದರ್ದು ಬರ್ತಡೇ ಇದೆ ವಿಶ್ ಮಾಡಿ ಸಿಸ್ ಅಂತ ಅಂದ್ಬಿಟ್ಟು. ಈ ಹಿಂದೆ ಒಂದು ತಿಂಗಳಿಂದ ಅವ್ರ ಮ್ಯಾರೇಜ್ದು ಕೂಡ ವಿಶ್ ಮಾಡಿ ಅಂತೇಳಿ ನನಗೆ ಕೇಳಿದ್ರಿ. ಆ ವಿಡಿಯೋ ಅಂದರೆ ಒಂದು ತಿಂಗಳು ಬ್ಯಾಕು ನಾನು ಅವ್ರಿಗೆ ವಿಶ್ ಮಾಡಿದ್ದೀನಿ, ಅಭಿಲಾಷ್ ಅವ್ರಿಗೆ. ಅವ್ರದ್ದು ಮ್ಯಾರೇಜ್ ವಿಶ್ ಕೂಡ ನಾನು ಮಾಡಿದ್ದೀನಿ. ಅದು ಯಾವ ವಿಡಿಯೋದಲ್ಲಿ ಇದೆ ಸಿಸ್ ಅಂತ ಕೇಳ್ತಾ ಇದ್ರಿ. ಅದನ್ನ ಅದು ಕೂಡ ನನಗೆ ಕೆಲಸ ಕೊಟ್ರಿ. ವಿಶ್ ಮಾಡಿದ್ದಲ್ಲದೆ ವಿಡಿಯೋ ಚೆಕ್ ಮಾಡೋದು ಕೂಡ ನನಗೆ ಕೆಲಸ ಕೊಟ್ರಿ. ಅದು ಯಾವ ವಿಡಿಯೋದಲ್ಲಿ ಇದೆ ಅಂತಂದರೆ ಗುರುಪುಷ್ಯ ಯೋಗ ಪೂಜೆ ಮಾಡಿದ್ದೀನಲ್ವ, ರಾಘವೇಂದ್ರ ಸ್ವಾಮಿ ಫೋಟೋ ಕಾಣ್ತಾ ಇದೆ ನೋಡಿ, ಆ ವಿಡಿಯೋದಲ್ಲಿ ಇದೆ, ಚೆಕ್ ಮಾಡಿ. ನಾನು ಅಭಿಲಾಷ್ ಅವ್ರಿಗೆ ಮ್ಯಾರೇಜ್ ವಿಶಸ್ನ ಮಾಡಿದ್ದೀನಿ. ಈಗ ಅಭಿಲಾಷ್ ಬರ್ತಡೇ ಜಾನ್ವರಿ ಫಸ್ಟ್ಗೆ ನಾನು ವಿಡಿಯೋ ಪೋಸ್ಟ್ ಮಾಡಿಲ್ಲ, ಇವತ್ತು ಅವ್ರಿಗೆ ಬಿಲೇಟೆಡ್ ಬರ್ತಡೇ ವಿಶಸ್ನ ತಿಳಿಸ್ತಾ ಇದ್ದೀನಿ. ಅಭಿಲಾಷ್, ನಿಮಗೆ ಹೊಸ ವರ್ಷದ ಶುಭಾಶಯಗಳು, ಹಾಗೆ ಹುಟ್ಟು ಹಬ್ಬದ ಶುಭಾಶಯಗಳು. ನೂರು ಕಾಲ ನೀವು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಅಷ್ಟೈಶ್ವರ್ಯ ಪ್ರಾರ್ ಪ್ರಾಪ್ತಿ ಮಾಡಲಿ ಭಗವಂತ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪಾಪ ಡಿಸೆಂಬರ್ ಟ್ವೆಂಟಿ ಫೋರ್ತು ನನಗೆ ನಂದಿನಿ ಕಮೆಂಟ್ ಮಾಡಿದರು, ಸಿಸ್ ನನ್ನ ಮಗನ ಬರ್ತಡೇ ಇದೆ ಟ್ವೆಂಟಿ ಫೋರ್ತು ವಿಶ್ ಮಾಡಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ನಾನು ಮರ್ತೋಗ್ಬಿಟ್ಟಿದ್ದೆ ನಂದಿನಿ, ನಿಮ್ಮ ಮಗನ ಬರ್ತಡೇ ವಿಶ್ ಮಾಡೋದು. ನೀವು ಡಿಸೆಂಬರ್ ಫಸ್ಟ್ ವೀಕಲ್ಲೇ ಹೇಳ್ಬಿಟ್ಟಿದ್ರಲ್ವಾ, ಡಿಸೆಂಬರ್ ಟ್ವೆಂಟಿ ಫೋರ್ತ್ ಬರ್ತಡೇ ಇದೆ ವಿಶ್ ಮಾಡಿ ಸಿಸ್ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಎರಡು ಸಲ ವೀಡಿಯೋ ಹಾಕಿದಾಗ ನಾನು ನೆನೆಸ್ಕೊಂಡು ವಿಶ್ ಮಾಡಬೇಕು ಅಂತ ಅಂದ್ಕೊಂಡು ಮರ್ತೋಗ್ಬಿಟ್ಟೆ, ಸಾರಿ ನಂದಿನಿ. ಸೊ ಬಿಲೇಟೆಡ್ ಹ್ಯಾಪಿ ಬರ್ತ್ಡೇ ಪುಟ್ಟ ನಿನಗೆ, ದೇವರು ಆಯುಷು ಆರೋಗ್ಯ ಐಶ್ವರ್ಯ ಪ್ರಾಪ್ತಿ ಮಾಡಲಿ ಅಂತ ಅದೇ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೇ ನಮ್ಮ ಮಂಜಿ ಸಿಲ್ಕ್ ಸ್ಯಾರಿ ಅವರು ಕೂಡ ಅಷ್ಟೇ ಹೊಸ್ದಾಗಿ ದಾವಣಗೆರೆಯಲ್ಲಿ ಶಾಪ್ ಓಪನಿಂಗ್ ಮಾಡಿದಾರಂತೆ. ನನಗೆ ಅವತ್ತು ಎಷ್ಟು twenty sixth December twenty sixth ಅವರು ನನಗೆ ಬೆಳಗಿನ ಜಾವ ಒಂದು ಐದೂವರೆಯಲ್ಲಿ ಇನ್ವೈಟ್ ಮಾಡಿದರು, ಇಪ್ಪತ್ತೈದನೇ ತಾರೀಕು. ಸೊ ಈ ಥರ ಓಪನಿಂಗ್ ಇದೆ ಬನ್ನಿ ಅಂತ ಅಂದ್ಬಿಟ್ಟು. ಅದು ಮತ್ತು ನಂದಿನಿ ಅವ್ರ ಮಗನ ಬರ್ತಡೇ ವಿಶ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ನಾನು ಮರ್ತೋಗ್ಬಿಡ್ತು, ಎರಡು ಸಲ ವೀಡಿಯೋದಲ್ಲಿ ಹೇಳೋಣ ಹೇಳೋಣ ಅಂತ ಅಂದ್ಕೊಂಡು ಮರ್ತೋಗ್ಬಿಡ್ತು. ಹಾಗೆ ಮಂಜಿ ಸಿಲ್ಕ್ ಸ್ಯಾರಿಗೂ ಶಾಪ್ಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ. ನೀವ್ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ ಆಗಿದ್ದರೆ, ದಾವಣಗೆರೆಯಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಏನಾದ್ರು ಆಗಿತ್ತು ಅಂತಂದರೆ ಒಂದು ಸಲ ಕೈಮಗ್ಗದ ಸೀರೆಗಳ ತಗೊಳ್ಳಿ. ನಮ್ಮ ಕರ್ನಾಟಕದ ನೇಕಾರರನ್ನ ಉಳಿಸೋಣ, ಬೆಳೆಸೋಣ. ಇನ್ನು ಇವಾಗ ಫ್ರಿಜ್ಜೆಲ್ಲ ಹೊರ್ಗಡೆದು ಕೂಡ ಎಲ್ಲ ಒರೆಸ್ಕೊಂಡೆ. ಒಂದಷ್ಟು ಐಟಮ್ಸ್ ಎಲ್ಲ ನಾನು ಎಲ್ಲ ಐಟಮ್ಸ್ನ ಫ್ರಿಜ್ ಮೇಲೆ ಇಟ್ಬಿಟ್ಟಿದ್ದೆ. ನಾನು ಸುಮ್ಮನೆ ಇಲ್ಲಿ ಕಾಲು ಕೆಳಗೆ ಟಚ್ ಆಗೋದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಎಲ್ಲ ಐಟಮ್ನ ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ಟು ಇವಾಗ ಒಳಗಡೆ ಎಲ್ಲ ಜೋಡಿಸ್ಕೊಂಡು ಇವಾಗ ಹೊರಗಡೆ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈ ಕೊತ್ತಂಬರಿ ಸೊಪ್ಪು ಊರಿಂದ ತೊಗೊಂಬಂದಿದ್ದೆ, ಇದನ್ನು ಬಿಡಿಸ್ಕೊಳಕ್ಕೆ ಟೈಮೇ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಆರಾಮಾಗಿದ್ದಾಗ ಬಿಡಿಸ್ಕೊಂಡ್ರೆ ಆಯ್ತು ಅಂತೇಳಿ ಕವರ್ಗೆ ಹಾಕಿ ಇಟ್ಟಿದ್ದೀನಿ. ಈಗ ತರಕಾರಿಗಳೆಲ್ಲ ಕೂಡ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಜಾಸ್ತಿ ತರಕಾರಿ ಎಲ್ಲ ತರಕ್ಕೆ ಹೋಗಲ್ಲ, ಸುಮ್ಮನೆ ಇವಾಗ ಚಳಿ ಅಲ್ವಾ, ಕೊಳ್ತೋಗ್ಬಿಡುತ್ತೆ. ಆಮೇಲೆ ಜಾಸ್ತಿ ಸ್ಟೋರ್ ಮಾಡ್ಕೊಳ್ಳೋದು ಬೇಡ, ಏನು ಎಷ್ಟೆಷ್ಟು ಬೇಕೋ ಒಂದು ಮೂರು ದಿನ ನಾಲ್ಕು ದಿನಕ್ಕೆ ಆಗೋಷ್ಟು ಸಾಕು ಅಂತ ಅಂದ್ಬಿಟ್ಟು ಹೋಗಿ ಹೋಗಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬಂದುಬಿಡ್ತೀನಿ. ಹಾಗೆ ಫ್ರೂಟ್ಸ್ ಕೂಡ ಇದ್ರಕ್ಕೆ ಇಟ್ಬಿಟ್ಟಿದ್ದೀನಿ. ಕೆಲವೊಂದು ಸಲ ನನ್ನ ಮಗ ಫುಲ್ ತಿಂದ್ಕೊಂಡ್ಬಿಡ್ತಾನೆ, ನಮ್ಮಿಬ್ರಿಗೆ ಇರೋದೇ ಇಲ್ಲ. ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಫ್ರಿಜ್ ಒಳಗಡೆ ಹಾಕಿ ಆರೆಂಜು ಆ್ಯಪಲ್ಲು ಇವೆಲ್ಲ ಅದರಲ್ಲಿ ಹಾಕಿಟ್ಟಿದ್ದೀನಿ. ಸೊ ಈ ರೀತಿಯಾಗಿ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ ಫ್ರಿಜ್ಜನ್ನ. ಜಾಸ್ತಿ ಎಲ್ಲ ತುಂಬಿಸ್ಕೊಳಕ್ಕೆ ಹೋಗಲ್ಲ, ಸುಮ್ಮನೆ ಪವರು ಕೂಡ ಜಾಸ್ತಿ ಆಗುತ್ತೆ, ಮತ್ತು ಏನೇನೋ ಸಿಕ್ಕ ಸಿಕ್ಕಿದ್ನೆಲ್ಲ ತಿನ್ನಬಾರ್ದು ಅಂತ ಅಂದ್ಬಿಟ್ಟು ಜಾಸ್ತಿ ಏನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳಕ್ಕೆ ಹೋಗಲ್ಲ. ಈಗ ಫ್ರಿಜ್ಜೆಲ್ಲ ಒರೆಸಿ ತರಕಾರಿ ಎಲ್ಲ ಜೋಡಿಸಿದ್ನಲ್ವ, ಸೊ ಎಲ್ಲ ನೀಟಾಗಿ ಕಸ ಗುಡಿಸ್ಕೊಂಡು ಇವಾಗ ಬಾತ್ರೂಮ್ ತೊಳೆಯೋಣ ಅಂತೇಳಿ ಮೇಲ್ಗಡೆ ಒಂದು ಸ್ವಲ್ಪ ಹೊತ್ತು ಲಿಕ್ವಿಡೆಲ್ಲ ಹಾಕಿ ಒಂದು ಹಾಫ್ ಆನ್ ಅವರು ಊಟ ಎಲ್ಲ ಫ್ರಿಜ್ಜೆಲ್ಲ ಒರೆಸಿ ಊಟ ಊಟ ಮಾಡಿ ಲಿಕ್ವಿಡ್ ಹಾಕಿ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಇವಾಗ ಎಲ್ಲ ಉಜ್ಜಿ ತೊಳಿತಾ ಇದ್ದೀನಿ ಬಾತ್ರೂಮ್ಗಳು. ಒಂದೇ ಬಾತ್ರೂಮ್ ನಾನು ತೋರಿಸ್ತಾ ಇರೋದು, ಸುಮ್ಮನೆ ಎಲ್ಲ ಬಾತ್ರೂಮ್ ತೋರ್ಸೋದು ಬೇಡ ಅಂತ ಅಂದ್ಬಿಟ್ಟು. ಆಮೇಲೆ ಕೆಲವರು ಕಮೆಂಟ್ ಮಾಡ್ತಾರೆ ಬಾತ್ರೂಮ್ ವಾಶ್ ಮಾಡೋದು ತೋರಿಸ್ಬಿಡಿ ಸಿಸ್ ಅಂತ ಅಂದ್ಬಿಟ್ಟು. ನಮ್ಮ ಮನೇಲಿ ನಾನು ಏನು ಕೆಲಸ ಮಾಡ್ಕೊತಿರ್ತೀನಿ ಅದು ನಾನು ಶೇರ್ ಮಾಡ್ಕೊತೀನಿ. ಇದು ನನ್ನ ಲೈಫ್ ಸ್ಟೈಲ್ ಅಲ್ವಾ, ನನ್ನ ಮನೇಲಿ ಏನೇನು ಮಾಡ್ಕೊತಾ ಇದ್ದೀನಿ, ಹೇಗಿರ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ಬೇಕಾಗತ್ತೆ. ಕೆಲವರಿಗೆ ಹೊರಗಡೆ ಎಲ್ಲ ನೀಟಾಗಿ ಇಟ್ಕೊಂಡಿದ್ದಾರೆ, ಬಾತ್ರೂಮ್ ಎಲ್ಲ ಏನು ಹೆಂಗೆ ಇಟ್ಕೊಂಡಿದ್ದಾರೆ ಅನ್ನೋ ಒಂದು ಕುತೂಹಲ ಇರುತ್ತಲ್ವ, ಹಾಗಾಗಿ ಒಂಚೂರು ಚೂರು ಕ್ಲಿಪ್ಪಿಂಗ್ಸ್ನ ಮಾಡ್ಕೊಳ್ಳೋದು ಅಷ್ಟೇ. ಇವಾಗ ಮಗನ ಬಾತ್ರೂಮ್ ಆಗಲೇ ತೊಳೆದು ಬಂದು ಇವಾಗ ಮಗಳ ಬಾತ್ರೂಮ್ ತೊಳಿತಾ ಇದ್ದೀನಿ. ಹಾಗೆ ಬಾತ್ರೂಮ್ಗಳು ತೊಳೆದಾಗಲೇ ನಾನು ಹಾಗೆ ಬಕೆಟ್ಸ್ಗಳು ಕೂಡ ಎಲ್ಲ ಅಲ್ಲಿದಲ್ಲೇ ಉಜ್ಕೊಂಬಿಟ್ಟು ತೊಳಿತೀನಿ. ಪ್ರತಿ ಬಾತ್ರೂಮ್ ತೊಳೆದಾಗ್ಲೂ ಬಕೆಟೆಲ್ಲ ಉಜ್ಜಿ ತೊಳ್ಕೊಂಬಿಡ್ತೀನಿ. ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತೀರಾ, ಸಿಸ್ ನನ್ನ ತಂಗಿಗೆ ವಿಶ್ ಮಾಡಿ, ಅಕ್ಕನಿಗೆ ವಿಶ್ ಮಾಡಿ, ತಮ್ಮನಿಗೆ ವಿಶ್ ಮಾಡಿ ಅಂತ ಅಂದ್ಬಿಟ್ಟು. ತುಂಬಾ ಖುಷಿ ಆಗುತ್ತೆ ನೀವು ಒಳ ಕುಟುಂಬದಲ್ಲಿ ಎಷ್ಟೊಂದು ಸ್ಟ್ರಾಂಗ್ ಆಗಿದ್ದೀರಾ ಅಂತ ಅಂದ್ಬಿಟ್ಟು. ಸಂಬಂಧಗಳಿಗಿಂತ ಒಳ ಕುಟುಂಬದಲ್ಲಿ ಫಸ್ಟು ನಾವು ಸ್ಟ್ರಾಂಗ್ ಆಗಿರಬೇಕು, ಆಮೇಲೆ ಸಂಬಂಧಗಳಿಗೆ ಬೆಲೆ ಕೊಡ್ಬೇಕು. ನಾವು ಸಂಬಂಧಗಳಲ್ಲಿ ಫಂಕ್ಷನ್ಗಳಲ್ಲಿ ಬರ್ತಾರೆ, ಮೀಟ್ ಮಾಡ್ತಾರೆ, ಮಾತಾಡಿಸ್ತಾರೆ, ಹೋಗ್ತಾರೆ. ಆದರೆ ಒಳ ಕುಟುಂಬ ನಾವು ಒಗ್ಗಟ್ಟಾಗಿದ್ದರೆ ಯಾರೂ ನಮಗೆ ಮಾತಾಡೋದಕ್ಕೆ ಕೂಡ ಧೈರ್ಯ ಇರೋದಿಲ್ಲ. ನಾವೇ ಒಗ್ಗಟ್ಟಾಗಿರೋದಿಲ್ಲ ಅಂದರೆ ಆವಾಗ ನಮಗೆ ಯಾರೂ ಮರ್ಯಾದೆ ಕೊಡೋದಿಲ್ಲ. ಹಾಗೆ ನಮ್ಮ ಅಪ್ಪ ಅಮ್ಮನಿಗೆ ಎಲ್ಲಿ ಮರ್ಯಾದೆ ಕೊಡಲ್ವಾ ಅಂಥ ಜಾಗಕ್ಕೆ ನಾವು ಹೋಗಬಾರ್ದು. ಯಾಕೆ ಅಂದರೆ ಮರ್ಯಾದೆ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ಅವು ಅಪ್ಪ ಅಮ್ಮನಿಗೂ ಮರ್ಯಾದೆ ಕಡಿಮೆ ಆಗುತ್ತೆ, ಹಾಗೆ ನಮಗೂ ಕೂಡ ಮರ್ಯಾದೆ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ನಮ್ಮ ಅಪ್ಪ ಅಮ್ಮನಿಗೆ ಎಲ್ಲಿ ಮರ್ಯಾದೆ ಕೊಡ್ತಾರೋ ಅಲ್ಲಿ ನಮಗೆ ಅಪ್ಪ ಅಮ್ಮನಿಗೂ ಮರ್ಯಾದೆ ಇರುತ್ತೆ, ನಮಗೂ ಕೂಡ ಮರ್ಯಾದೆ ಇರುತ್ತೆ. ಹಾಗಾಗಿ ನಾವು ಒಳ ಕುಟುಂಬಗಳಲ್ಲಿ ಆದಷ್ಟು ಸ್ಟ್ರಾಂಗಾಗಿ ಒಗ್ಗಟ್ಟಾಗೆ ಇರಬೇಕು. ಸೊ ನಿಮ್ಮಗಳೆಲ್ಲ ಸುಮಾರು ಜನನ ಕಮೆಂಟ್ ಮಾಡ್ತಿರ್ತೀರಲ್ವ, ನನ್ನ ತಂಗಿ ವಿಶ್ ಮಾಡಿ ಅಂತ, ತಮ್ಮನಿಗೆ ವಿಶ್ ಮಾಡಿ ಅಂತ ಕೇಳ್ತಾ ಇರ್ತೀರಲ್ವ, ತುಂಬಾ ಖುಷಿ ಆಗುತ್ತೆ ನೀವು ಒಳ ಕುಟುಂಬದಲ್ಲಿ ಎಷ್ಟೊಂದು ಸ್ಟ್ರಾಂಗ್ ಆಗಿದ್ದೀರಾ ಅಂತ ಅಂದ್ಬಿಟ್ಟು. ಸೊ ಆದಷ್ಟು ಒಳ ಕುಟುಂಬದಲ್ಲಿ ಎಲ್ಲರೂ ಚೆನ್ನಾಗಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ಇವಾಗ ಸ್ನಾನ ಮಾಡ್ಕೊಂಡ್ಬಂದು ಐದು ಗಂಟೆಯಲ್ಲಿ ದೇವ್ರ ಸಾಮಾನೆಲ್ಲ ಇಲ್ಲಿ ಕಿಚನಲ್ಲಿ ಇಟ್ಬಿಟ್ಟು ಒಂದು ಕಪ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ದೇವ್ರ ಸಾಮಾನೆಲ್ಲ ಕಿಚನಲ್ಲಿ ಇಟ್ಟು ಟೀಗೆ ಇಡ್ತಾಯಿದ್ದೀನಿ. ಸೊ ನಾನು ಕೆಲವು ಸುಮಾರು ಸಲ ಟೀ ಮಾಡುವಾಗ ವೀಡಿಯೋ ಮಾಡ್ಕೊತಾ ಇರ್ತೀನಲ್ವ, ಸುಮಾರು ಜನ ಕಮೆಂಟ್ ಮಾಡ್ತಿರ್ತೀರ, ಟೀ ನೋಡ್ತಾ ಇದ್ರೇ ಹೋಗಿ ಮಾಡ್ಕೊಂಡು ಕುಡಿಬೇಕು ಅಂತ ಅನಿಸುತ್ತೆ ಪದ್ಮ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಟೀ ಅಂತೆಲ್ಲ ಹೇಳ್ತಾ ಇರ್ತೀರ. ಸೊ ನನಗೆ ಕೋಲ್ಡ್ ಆಗಿತ್ತು, ಹಾಗಾಗಿ ಸ್ವಲ್ಪ ಶುಂಠಿ ಹಾಕಬೇಕಾಗಿತ್ತು, ಮರ್ತುಬಿಟ್ಟೆ. ಅದರಲ್ಲೇ ಮಸಾಲದಲ್ಲೇ ಇರುತ್ತೆ ಬಿಡು ಅಂತ ಅಂದ್ಕೊಂಡು ಸುಮ್ಮನಾದೆ. ಆ ಗಾಳಿಗೆಲ್ಲ ಓಡಾಡ್ತಿರ್ತೀನಲ್ವ ಕೆಳಗಡೆಗೆ, ಕಾರ್ ಪಾರ್ಕಿಂಗಲ್ಲಿ ಗುಡಿಸೋದು, ನೀರು ಹಾಕೋದು, ಟೆರೆಸ್ ಮೇಲೆ ಬಟ್ಟೆ ಒಣಗಾಕೋದು, ಇದರಿಂದ ಗಂಟಲೆಲ್ಲ ಒಂಥರ ಥ್ರೋಟ್ ಇನ್ಫೆಕ್ಷನ್ ಥರ ಆಗಿತ್ತು. ಇನ್ನು ತಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಒಂದು ಕಪ್ ಟೀ ಕುಡಿದ್ಬಿಟ್ಟು ದೇವ್ರ ಸಾಮಾನೆಲ್ಲ ಕಿಚನಲ್ಲಿ ಇಟ್ಬಿಟ್ಟು ಇವಾಗ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ ಪೂಜೆ ಮಾಡೋದಕ್ಕೆ. ಗುರುವಾರ ಆ್ಯಕ್ಚುಲಿ ಬೆಳಗ್ಗೆನೇ ಪೂಜೆ ಮಾಡಬೇಕಾಗಿತ್ತು. ಅದು ಎಲ್ಲ ಕ್ಲೀನಿಂಗ್ ಕೆಲಸ ಇದ್ದಿದ್ದರಿಂದ ಮುಸ್ಸಂಜೆ ಇಟ್ಕೊಂಡೆ. ಆಗಲೇ ಆರೂವರೆ ಆಗಿಬಿಟ್ಟಿತ್ತು ನಾನು ಪೂಜೆ ಮಾ ಶುರು ಮಾ ಅಂದರೆ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋಕ್ಕೆ ದೀಪಕ್ಕೆ ಎಣ್ಣೆ ಹಾಕಿದಾಗ ಆರೂವರೆ ಆಗಿತ್ತು. ಈ ರೀತಿಯಾಗಿ ರಾಯರಿಗೆ ಸಿಂಪಲಾಗಿ ಪೂಜೆ ಮಾಡಿದ್ದೆ. ಆರು ಗಂಟೆ ಆದಮೇಲೆ ತುಳಸಿ ಕೀಳಂಗಿಲ್ವಲ್ಲ, ಹಾಗಾಗಿ ತುಳಸಿಯನ್ನು ಕಿತ್ಕೊಂಬರಲಿಲ್ಲ. ತುಪ್ಪದ ದೀಪ ಹಚ್ಬಿಟ್ಟು ಸಿಂಪಲಾಗೆ ಪೂಜೆ ಮಾಡಿದೆ. ಇನ್ನೂ ಅಡುಗೆ ಮಾಡಿರಲಿಲ್ಲ. ಬೆಳಗ್ಗೆಯಿಂದ ಬಾ ನಾಲ್ಕು ಬಾತ್ರೂಮುಗಳು, ಫ್ರಿಜ್ಜು ಮತ್ತು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡೋಷ್ಟೊತ್ತಿಗೆ ಏಳು ಗಂಟೆ ಆಯಿತು. ಇನ್ನೂ ಸಾರು ಮಾಡಿರಲಿಲ್ಲ. ಹಾಗಾಗಿ ಪೂಜೆ ಮಾಡಿ ಕೂತ್ಕೊಂಡು ಒಂದು ಅಷ್ಟೆಲ್ಲ ಕೆಲಸ ಮಾಡಿದ್ರಿಂದ ಎನರ್ಜಿ ಬೇಕಲ್ಲ, ಅದಕ್ಕೋಸ್ಕರ ಒಂದು ಆರೆಂಜ್ ತಿಂದ್ಬಿಟ್ಟು ಹೋಗಿ ಅಡುಗೆ ಮಾಡಿ ಇನ್ನು ದೇವ್ರ ಸಾಮಾನು ಪಾತ್ರೆಗಳೆಲ್ಲ ತೊಳಿಬೇಕಾಗಿತ್ತು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. ಇವತ್ತಿನ vlog ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching. Bye bye.